ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕೇಂದ್ರ ಸಂಸ್ಕೃತಿ ಸಚಿವಾಲಯದ ಸಹಯೋಗದಲ್ಲಿ ಶಿವಮೊಗ್ಗ ಜಿಲ್ಲೆಯ ಹೊನಗೋಡ ಗ್ರಾಮದಲ್ಲಿ ನಿನ್ನೆ ಸ್ವರ ಮೇಧ ರಾಷ್ಟ್ರೀಯ ಉತ್ಸವ ಆಯೋಜಿಸಲಾಗಿತ್ತು. ಜಾನಪದ ಕಲಾವಿದ ಗುಡ್ಡಪ್ಪ ಜೋಗಿ ಉತ್ಸವಕ್ಕೆ ಚಾಲನೆ ನೀಡಿದರು. ಬಳಿಕ ಭರತನಾಟ್ಯ ಕಲಾವಿದ ಎಂ. ಗೋಪಾಲ್ ಪ್ರಾದೇಶಿಕ ಕಲೆಗಳ ಮಹತ್ವವನ್ನು ಪರಿಚಯಿಸಿದರು. ದೇಶೀಯ ಕಲೆಗಳ ಮಹತ್ವ ಪರಿಚಯಿಸುವ ಹಾಗೂ ಹೊಸ ತಲೆಮಾರಿಗೆ ಕಲೆಯಲ್ಲಿ ಆಸಕ್ತಿ ಮೂಡಿಸುವುದು ಉತ್ಸವದ ಮುಖ್ಯ ಉದ್ದೇಶವಾಗಿದೆ. ಕಾರ್ಯಕ್ರಮದಲ್ಲಿ ಗೀಗಿ ಪದಗಳ ಗಾಯನ, ಹರಿಕಥೆ ಸೇರಿದಂತೆ ವೈವಿಧ್ಯಮಯ ಕಾರ್ಯಕ್ರಮಗಳು ಗಮನಸೆಳೆದವು.
ಗಣನಾಥ ಬಂದ ವಿಘ್ನಗಳ ಕಳೆ ಗಣ.
ಇಲ್ಲಿ ಸಾಗರ ತಾಲೂಕು ಹೊನ್ನಗೋಡು
ದೂರದರ್ಶನದೊಂದಿಗೆ ಗುಡ್ಡಪ್ಪ ಜೋಗಿ, ಎಲ್ಲ ಕಲಾವಿದರು ಒಂದೇ ವೇದಿಕೆಯಲ್ಲಿ ಸೇರಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದು ಅಭಿಪ್ರಾಯಪಟ್ಟರು.
ಕಲಾವಿದರು, ಸಂಗೀತ, ಜನಪದ ಹಲವಾರು ರೀತಿಯ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಇದು ಗ್ರಾಮೀಣ ಜನರಿಗೂ ಮುಟ್ಟುತ್ತದೆ ಅಂತ ನಮ್ಮ ನಂಬಿಕೆ ಇದೆ. ಹಳ್ಳಿಯಲ್ಲಿ ಇಂಥ ಕಾರ್ಯಕ್ರಮ ನಡೀತಾ ಇರಬೇಕು ಮತ್ತು ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮ ನಡೆದರೆ ಹಳ್ಳಿ ಜನರಿಗೆ ಮತ್ತು ಇಲ್ಲಿ ಕೂಲಿಕಾರರಿಗೆ, ರೈತರಿಗೆ ಬಹಳ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ.
ಕಲೆ ಆ್ಯಕ್ಚುಲಿ ಹಳ್ಳಿಗಳಲ್ಲೇ ಹೆಚ್ಚು ನಮಗೆ ಕಾಣ.
ಅಚಲ ಜೋಶಿ, ಗ್ರಾಮೀಣ ಪ್ರದೇಶಗಳಲ್ಲಿ ಜನಪದ ಕಲಾ ಚಟುವಟಿಕೆಗಳು ಗಣನೀಯವಾಗಿ ಹೆಚ್ಚಳವಾಗುತ್ತಿರುವುದು ಸಂತಸದಾಯಕ ಎಂದರು.
ಹಳ್ಳಿಗಳಲ್ಲಿ ಈ ರೀತಿಯ ಪ್ರಯತ್ನ ಮಾಡಿರುವಂಥದ್ದು ತುಂಬ ಶ್ಲಾಘನೀಯ. ಈ ರೀತಿಯ ಪ್ರಯತ್ನಗಳು ಇನ್ನಷ್ಟು ಹೆಚ್ಚಾಗಿ ಹಳ್ಳಿಗಳಲ್ಲೂ ಎಲ್ಲ ಮಕ್ಕಳಿಗೆ ಅಪರ್ಚುನಿಟಿ ಸಿಗಬೇಕು. ಎಲ್ಲ ಸಿಟಿಗಳತ್ತಾನೇ ಮುಖ ಮಾಡೋ ಬದಲು ಹಳ್ಳಿಗಳಲ್ಲೇ ಜನ ಉಳಿಲಿಕ್ಕೆ ಇಲ್ಲಿ ಹೆಚ್ಚಿನ ಅಪರ್ಚುನಿಟಿ ಸಿಗಲಿಕ್ಕೆ ಸಹಾಯ ಆಗುತ್ತೆ. ಖಂಡಿತ ಈ ರೀತಿಯ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಾಗಬೇಕು ಅಂತ ಹೇಳ್ತೀನಿ.
ಉತ್ಸವಗಳು ಅಂತಂದ್ರೆ
ಕಾರ್ಯಕ್ರಮ ಸಂಯೋಜಕ ಡಾ ಚಿನ್ಮಯ್ ಎಂ ರಾವ್, ಗ್ರಾಮೀಣ ಭಾಗದ ಕಲೆ ಮತ್ತು ಕಲಾವಿದರ ಮಹತ್ವದ ಕುರಿತು ಅರಿವು ಮೂಡಿಸುವುದು ಧ್ಯೇಯವಾಗಿದೆ ಎಂದರು.
ಇವತ್ತು ಈ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಕಟ್ಟ ಕಡೆಯ ಗ್ರಾಮೀಣ ಭಾಗದ ಜನರಿಗೂ ಕೂಡ ಶಾಸ್ತ್ರೀಯ ಸಂಗೀತ, ಜಾನಪದ ಸಂಗೀತದ ಅರಿವು ಮೂಡುವಂತಾಗಬೇಕು ಅನ್ನೋದು ನಮ್ಮ ಉದ್ದೇಶ ಇದ್ರದ್ದು. ಒಂದು ವಿಶಿಷ್ಟ ಉತ್ಸವಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕೇಂದ್ರ ಸಂಸ್ಕೃತಿ ಸಚಿವಾಲಯದ ಸಹಕಾರ ಇದೆ.